ಮನೆಯಲ್ಲಿ ಗೋಧಿ ಹಿಟ್ಟು ಮತ್ತು ಈರುಳ್ಳಿ ಇದ್ದರೆ ಸಾಕು, ಬರೀ 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ತಿನ್ನೋಕ್ಕೆ ಚಟ್ನಿ, ಪಲ್ಯ, ಸಾಂಬಾರು ಏನೂ ಬೇಕಾಗಿಲ್ಲ, ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಥವಾ ಮಧ್ಯಾಹ್ನದ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಕೂಡ ಸೂಪರಾಗಿರುತ್ತೆ. ಸೊ ನೋಡಿ, ಹಾಗೆ ಬಾಯಲ್ಲಿಟ್ಟರೆ ಕರಗುತ್ತೆ ಇದು, ಅಷ್ಟು ರುಚಿಯಾಗಿರುವಂತಹ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಈ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಪರಾತ್ ತೊಗೊಂಡಿದ್ದೀನಿ. ಇದರಲ್ಲಿ 1 ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟ ಸೋಸ್ಕೊಂಡು ಹಾಕ್ತಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪನೇ ಅಜ್ವೈನ್ ಹಾಕ್ತಿದ್ದೀನಿ. ಅದ್ರ ಜೊತೆಗೆ 1 ಚಮಚ ಆಗುವಷ್ಟು ಎಣ್ಣೆ ಹಾಕ್ತಿದ್ದೀನಿ. ಇವಾಗೇನಿಲ್ಲ, ಈ ಎಲ್ಲ ಸಾಮಗ್ರಿ ಹಾಗೆಯೇ ಒಂದ್ಸಲ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೀವಿ ನೋಡಿ, ಅದೇ ರೀತಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಅಂದರೆ ಚಪಾತಿ ಹಿಟ್ಟು ನಾದ್ಕೊತೀವಿ ನೋಡಿ, ಅದಕ್ಕಿಂತ ಲೈಟಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ ಅಷ್ಟೇ. ಇವಾಗ ನೋಡಿ, ಹಿಟ್ಟು ನಾದ್ಕೊಂಡಾಗಿದೆ. ನಾದ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡ್ತಿದ್ದೀನಿ. ಇಲ್ಲಿ ಈರುಳ್ಳಿ ಸೇರಿಸ್ತಿದ್ದೀನಿ. ಇಲ್ಲಿ ಈರುಳ್ಳಿ ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಮತ್ತು ಈ ರೀತಿ ತೆಳ್ಳಗೆ ಉದ್ದುದ್ದ ಕಟ್ ಮಾಡ್ಕೊಳ್ಳಿ, ತುಂಬಾ ಸರಿಯಾಗಿರುತ್ತೆ ಈ ರೆಸಿಪಿ. ಇವಾಗ ಈರುಳ್ಳಿ ಕೈಲಿಂದ ಈ ರೀತಿ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕಾಗುತ್ತೆ. ಓಕೆ ನೋಡಿ, ಪೂರ್ತಿಯಾಗಿ ಒಂದು ಕೂಡ ಅದರಲ್ಲಿ ಅಂಟ್ಕೊಂಡಿಲ್ಲ, ಎಲ್ಲನೂ ಸೇರಿಸಿ ನಾನು ಈ ರೀತಿ ಕೈಲಿಂದ ಪೂರ್ತಿ ಬಿಡಿ ಬಿಡಿ ಮಾಡ್ಕೊಂಡಿನಿ. ಇವಾಗ ಇದಕ್ಕೆ ರೆಡ್ ಖಾರದ ಪುಡಿ ಮತ್ತು ಒಂದು ಅರ್ಧ ಚಮಚ ಧನಿಯಾ ಪೌಡರ, ಅರ್ಧ ಚಮಚ ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಮತ್ತು ಮೇನ್ ಪಾಯಿಂಟ, ಇಲ್ಲಿ ನಾನು ಒಂದು ಅರ್ಧ ಚಮಚ ಚಾಟ್ ಮಸಾಲ ಹಾಕ್ತಿದ್ದೀನಿ. ಚಾಟ್ ಮಸಾಲ ಇಲ್ಲ ಅಂದರೆ ಡ್ರೈ ಮ್ಯಾಂಗೋ ಪೌಡರ್ ಇದ್ದರೆ ಅದು ಕೂಡ ಹಾಕೋಬೋದು. ಇದರಲ್ಲಿ 2ರಿಂದ 3 ಚಮಚ ಆಗುವಷ್ಟು ಬಾಂಬೆ ರವಾನ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪನೇ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಇದರಲ್ಲಿ ಬಾಂಬೆ ರವೆ ಯಾಕೆ ಹಾಕಬೇಕಂದ್ರೆ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಆ ಬಾಂಬೆ ರವೆ ನೀರು ಹೀರ್ಕೊಳ್ಳುತ್ತೆ. ಹೀಗಾಗಿ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಯಾವ್ದು ಇದ್ದಿದ್ದು ಹಾಕ್ಕೊಳ್ಳಿ, ಒಂದು 3 ಚಮಚ ನಡೆಯುತ್ತೆ. ಎಷ್ಟೆಲ್ಲ ನೀರು ಬಿಟ್ಕೊಳ್ಳುತ್ತೆ ಅಷ್ಟು ಪರವಾಗಿಲ್ಲ, ಈ ರವಾನ ಹೀರ್ಕೊಳ್ಳುತ್ತೆ. ನೋಡಿ ಎಷ್ಟು ಡ್ರೈ ಆಗಿ ಬಂದಿದೆ ಅಂದರೆ ರವೆ ಪೂರ್ತಿಯಾಗಿ ಈರುಳ್ಳಿದು ನೀರ ಹೀರ್ಕೊಂಡು ಇದು ಗಟ್ಟಿಯಾಗಿ ಇಡುತ್ತೆ, ಅಂದರೆ ನೀರು ನೀರಾಗಿ ಬರೋದಿಲ್ಲ ನಮ್ಮ ಸ್ಟಫಿಂಗ. ಇವಾಗ ಇಲ್ಲಿ ಗೋಧಿ ಹಿಟ್ಟಿಗೆ ಕೂಡ ಒಂದು 10 ನಿಮಿಷ ಆಗಿದೆ. ಇದಕ್ಕೆ ಮತ್ತೆ ಒಂದು 2 ನಿಮಿಷ ಈ ರೀತಿ ಸಾಫ್ಟಾಗಿ ಮಾಡ್ಕೊಂಡು ಹಿಟ್ಟನ್ನ ತೊಗೊತಿದ್ದೀನಿ. ಇಲ್ಲಿ ಚಪಾತಿಗಿಂತ ಹಿಟ್ಟ ಸ್ವಲ್ಪ ಜಾಸ್ತಿನೇ ಹಿಡ್ಕೋಬೇಕಾಗುತ್ತೆ. ಇವಾಗ ಏನಿಲ್ಲ, ಇದನ್ನು ಗೋಧಿ ಹಿಟ್ಟು ಹಚ್ಚಿ ರೌಂಡಾಗಿ ಲಟ್ಟಿಸ್ಕೊಂಡು ತಗೋಬೇಕು. ಸ್ವಲ್ಪ ಹಿಟ್ಟು ಜಾಸ್ತಿನೇ ಹಿಡ್ಕೊಳ್ಳಿ, ಯಾಕಂದರೆ ಇದರಲ್ಲಿ 2 ಪರೋಟ ತಯಾರು ಮಾಡಬೇಕಾಗುತ್ತೆ. ಹೀಗಾಗಿ ಇವಾಗ ಏನಿಲ್ಲ, ಗೋಧಿ ಹಿಟ್ಟು ಹಚ್ಕೊಂಡು ಇದನ್ನು ರೌಂಡಾಗಿ ಲಟ್ಟಿಸ್ಕೊಂಡು ತಗೋಬೇಕು. ಜಾಸ್ತಿ ತೆಳ್ಳೆ ಕೂಡ ಲಟ್ಟಿಸ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಲಿ, ಪರೋಟಾಕ್ಕೆ ಮಾಡ್ಕೊತೀವಿ ನೋಡಿ ಆ ರೀತಿಯಾಗಿರಬೇಕು. ಇವಾಗ ಇಲ್ಲಿ ಈ ಸ್ಟಫಿಂಗ್ನ ಸೇರಿಸ್ತಿದ್ದೀನಿ. ನಿಮಗಿಲ್ಲಿ ಈ ಸ್ಟಫಿಂಗ್ನ ಎಷ್ಟು ಬೇಕಷ್ಟು ಹಾಕೋಬೋದು. ನೋಡಿ ನಾನು ಎಷ್ಟು ಹಾಕೀನಿ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು. ಈ ರೀತಿ ಜಾಸ್ತಿ ಕ್ವಾಂಟಿಟಿದಾಗಿ ಹಾಕ್ಕೊಳ್ಳಿ, 1 ಅಥವಾ 2 ತಿಂದರೆ ಸಾಕು, ಹೊಟ್ಟೆ ಪೂರ್ತಿ ಫುಲ್ ಆಗುತ್ತೆ. ಇವಾಗ ನೋಡಿ, ಎಲ್ಲ ಸ್ಟಫಿಂಗ್ ಹಾಕಿದ ಮೇಲೆ ಈ ರೀತಿ ಇದನ್ನು ಸುತ್ತಬೇಕಾಗುತ್ತೆ. ಸುತ್ತಿ ಮತ್ತು ಇದಕ್ಕೆ ಒಂದು ಚಾಕುಲಿಂದ ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ.
ಝಟ್ಪಟ್ನಲ್ಲಿ ರೆಡಿ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಯಾವ ಪರಾಠ ಬೇಕಾಗಿಲ್ಲ ಇದರ ಮುಂದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಇದನ್ನು ನೀವು ಹಾಗೆ ಕೂಡ ತಿನ್ಬೋದು. ಇದ್ರ ಜೊತೆ ತಿನ್ನೋಕೆ ಚಟ್ನಿ, ಪಲ್ಯ, ಸಾಂಬಾರು ಏನೂ ಬೇಕಾಗಿಲ್ಲ. ಜಸ್ಟ್ ಬಿಸಿ ಇರುವಾಗ ಮೇಲೆ ತುಪ್ಪ, ಉಪ್ಪಿನಕಾಯಿ ಅಥವಾ ಸ್ವಲ್ಪ ಟೊಮೆಟೊ ಕೆಚಪ್ ಇದ್ದರೆ ಅದು ಕೂಡ ನಡೆಯುತ್ತೆ ಇದರ ಜೊತೆ. ನೋಡಿ, ಇವಾಗ ನಾನು ಯಾವ ರೀತಿಯಾಗಿ ರೌಂಡಾಗಿ ಸುತ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಈ ಒಂದರಲ್ಲಿ ಎರಡು ಪರೋಟ ರೆಡಿ ಆಗುತ್ತೆ. ಇದಕ್ಕೆ ಮತ್ತು ನೀವು ಏನಂತ ಹೆಸರು ಇಡ್ತೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇವಾಗ ಗೋಧಿ ಹಿಟ್ಟು ಹಚ್ಕೊಂಡು ಇದನ್ನು ಸ್ಲೋಲಿಯಾಗಿ ಲಟ್ಟಿಸ್ಕೊಂಡು ತಗೋಬೇಕು. ಜಾಸ್ತಿ ಜೋರು ಹಾಕಿ ಲಟ್ಟಿಸ್ಕೋಬಾರ್ದು ಇಲ್ಲಿ, ಯಾಕಂದರೆ ಒಳಗಡೆ ಈರುಳ್ಳಿ ಇರುತ್ತೆ ಅಲ್ವಾ ಜಾಸ್ತಿ ಕ್ವಾಂಟಿಟಿದಾಗ. ಹೀಗಾಗಿ ಗೋಧಿ ಹಿಟ್ಟು ಬೇಕಿದ್ರೆ ಜಾಸ್ತಿನೇ ಹಚ್ಕೋಬೋದು. ಒಂದು ಸ್ವಲ್ಪ ಇಲ್ಲಿ ಗೋಧಿ ಹಿಟ್ಟು ಹಚ್ಕೊಂಡು ಒಂದು ಸ್ವಲ್ಪ ದಪ್ಪನೇ ಇದನ್ನು ಲಟ್ಟಿಸ್ಕೊಂಡು ತಗೋಬೇಕಾಗುತ್ತೆ. ಓಕೆ ನೋಡಿ, ಇವಾಗ ಎರಡೂ ನಾನು ಇದೇ ರೀತಿ ಒಂದೇ ಸಲನೇ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಯಾಕಂದರೆ ಜಾಸ್ತಿ ಕ್ವಾಂಟಿಟಿದಾಗ ಈರುಳ್ಳಿ ಇರುತ್ತೆ, ಅದು ಹಾಗೆ ಬಿಟ್ಟರೆ ನೀರು ಬಿಟ್ಕೊಳ್ಳುತ್ತೆ. ಹೀಗಾಗಿ ಎರಡೂ ಒಂದೇ ಸಲನೇ ಲಟ್ಟಿಸ್ಕೊಂಡು ತೊಗೋಬೇಕು. ಇವಾಗ ನೋಡಿ, ಇದು ಕೂಡ ಅಷ್ಟೇ ಸ್ಲೋಲಿಯಾಗಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಸ್ವಲ್ಪ ದಪ್ಪನೇ ಇರಲಿ, ಲೈಟಾಗಿ ನಡೆಯುತ್ತೆ. ಇಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ಮೊದಲಿಗೆ ಒಂದು ಸ್ವಲ್ಪ ಬ್ರೇಸ್ಲಿಂತ ಈ ರೀತಿ ಎಣ್ಣೆನ ಹಚ್ತಿದ್ದೀನಿ. ಇಲ್ಲಿ ಏನಿಲ್ಲ, ನಾರ್ಮಲಾಗಿ ಚಪಾತಿ, ರೊಟ್ಟಿ ಅಥವಾ ಪರೋಟ ಬೇಯಿಸ್ಕೊತೀವಿ ನೋಡಿ, ಅದೇ ರೀತಿ ಮೀಡಿಯಮ್ ಗ್ಯಾಸ್ನಲ್ಲಿ ಎಣ್ಣೆ, ತುಪ್ಪ, ಬೆಣ್ಣೆ ಏನಾದರೂ ಹಚ್ಬೋದು. ಟೋಟಲಿ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೊಂಡು ತೊಗೋಬೇಕು ಅಷ್ಟೇ. ಕ್ರಿಸ್ಪಿ ಇದ್ದರೆ ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ, ಅಂದರೆ ತುಂಬಾ ಗರಿ ಗರಿಯಾಗಿ ಅನಿಸುತ್ತೆ ಇದು. ಓಕೆ ನೋಡಿ, ಇವಾಗ ನಾನಿಲ್ಲಿ ಬ್ರೇಸ್ಲಿಂದ ಎರಡು ಕಡೆಗೆ ಎಣ್ಣೆ ಹಚ್ಚಿ ಬೇಯಿಸ್ತಿದ್ದೀನಿ. ಎರಡು ಕಡೆಗೆ ಈ ರೀತಿ ಒತ್ತಿ ಒತ್ತಿ ಕ್ರಿಸ್ಪಿ ಮಾಡೋ ತನಕ ಬೇಯಿಸ್ಕೊಂಡು ತಗೊಳ್ಳಿ. ಆಹಾ, ನೀವು ಒಂದು ಸಲ ತಿಂದರೆ ಖಂಡಿತ ಇದರ ರುಚಿ ಒಂದು ವಾರ ಆಗೋ ತನಕ ಮರೆಯೋದಿಲ್ಲ. ಹಿಟ್ಟಿನಲ್ಲಿ ಹೋದರೆ ಉಪ್ಪು ಖಾರ ಕಮ್ಮಿ ಆಗುತ್ತೆ. ಹೀಗಾಗಿ ಸ್ಟಫಿಂಗಲ್ಲಿ ಒಂದು ಸ್ವಲ್ಪ ನೀವು ಉಪ್ಪು ಖಾರ ಜಾಸ್ತಿ ಕ್ವಾಂಟಿಟಿದಾಗಿ ಹಾಕ್ಕೊಳ್ಳಿ. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಹಸಿ ಮೆಣಸಿನ್ಕಾಯಿ ಕೂಡ ಇದರಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು, ಖಾರ ಜಾಸ್ತಿ ಇಷ್ಟ ಇದ್ದರೆ. ಓಕೆ ನೋಡಿ, ನಮ್ಮದು ಒಂದು ಪರೋಟ ರೆಡಿಯಾಗಿದೆ. ಇವಾಗ ಎಷ್ಟು ಸರಿಯಾಗಿ ಕಾಣ್ತಿದೆ, ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಸೊ ನೋಡಿದ್ರೆ ಹಾಗೆಯೇ ತಿನ್ಬೇಕು ಅನಿಸ್ತಿದೆ. ಸೊ ನೋಡಿ, ಎರಡು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ, ಅಂದರೆ ಎರಡು ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಸೂಪರ್ ಆಗಿರುವಂತಹ healthy ಆಗಿರುವಂತಹ ಈರುಳ್ಳಿ ಲಚ್ಚ ಪರೋಟ ರೆಡಿಯಾಗಿದೆ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.